ಹಿಂದಿನ ಭಾಗ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ಔಟ್ ಮಾಡಿ. ಕತ್ತಲಲ್ಲಿ ಫೋನ್ನ ಸ್ಕ್ರೀನ್ ಬೆಳಕು ರೂಮಿನ ಗೋಡೆಗಳ ಮೇಲೆ ಪ್ರತಿಫಲಿಸ್ತಾ ಇತ್ತು. ಸುಮೇಶ್ ಅವರ ಫೋಟೋ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ರೆ ಪಕ್ಕದಲ್ಲೇ ಅಕ್ಷಯ್ ನನ್ನ ಉಸಿರಾಟದಷ್ಟೇ ಹತ್ತಿರ ನಿಂತಿದ್ದ. ಆ ಕ್ಷಣದಲ್ಲಿ ನನ್ನ ಎದೆ ಬಡಿತ ನಿಂತೇ ಹೋದಂಗಾಯಿತು. ಫೋನ್ ನೆಲದ ಮೇಲೆ ಬಿದ್ದಿದ್ರೂ ಕೂಡ ಅದರ ರಿಂಗ್ ಟೋನು ಕತ್ತಲನ್ನು ಸೀಳ್ತಾ ಇದೆ. ನಾನು ನಡುಗುವ ಕೈಗಳಿಂದ ಫೋನನ್ನು ಎತ್ಕೊಂಡೆ. ಅಕ್ಷಯ್ ಸುಮ್ಮನೆ ನನ್ನನ್ನೇ ನೋಡ್ತಾ ಇದ್ದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಅಪರಾಧ ಪ್ರಜ್ಞೆ ಮತ್ತು ನನ್ನನ್ನು ಕಳೆದುಕೊಳ್ಳುವ ಭಯ ಎರಡೂ ಕೂಡ ಒಟ್ಟಿಗೆ ಕಾಣ್ತಾ ಇದೆ. ಮಾಧವಿ, ಫೋನ್ ಅಟೆಂಡ್ ಮಾಡಿ, ಇಲ್ದಿದ್ರೆ ಅನುಮಾನ ಬರ್ತದೆ ಅಂದ ಅಕ್ಷಯ್ ಪಿಸುಮಾತಿನಲ್ಲಿ. ಬಹುಶಃ ನಾನು ಫೋನನ್ನು ಸ್ವಿಚ್ ಆಫ್ ಮಾಡಿಬಿಟ್ಟೆ, ಅದೇ ಸರಿಯಾಗಿತ್ತು. ಈಗ ಸುಮೇಶ್ ಅವರ ಜೊತೆ ಮಾತನಾಡುವಂಥ ಸ್ಥಿತಿಯಲ್ಲಿ ನಾನಿರಲಿಲ್ಲ. ನಾನು ಯಾವತ್ತೂ ಕೂಡ ನನ್ನ ಗಂಡನಿಂದ ಏನನ್ನು ಮುಚ್ಚಿಟ್ಟಿರಲಿಲ್ಲ. ಇವತ್ತು ನಾಟಕ ಆಡಬೇಕಾಗಿರೋ ಪರಿಸ್ಥಿತಿ. ನನ್ನ ಮೈಯೆಲ್ಲ ಬೆವರ್ತಾ ಇತ್ತು. ಅಕ್ಷಯ್ ಮೆಲ್ಲನೆ ನನ್ನ ಹತ್ರ ಬಂದು ನನ್ನ ಕೈಯಲ್ಲಿದ್ದಂತಹ ಫೋನನ್ನು ತೆಗೆದು ಪಕ್ಕದ ಟೇಬಲ್ ಮೇಲೆ ಇಟ್ಬಿಟ್ಟ. ಸಾರಿ ಸಾರಿ ಮಾಧವಿ, ನಾನು ಇಷ್ಟು ಹತ್ತಿರ ಬರಬಾರ್ದಿತ್ತು ಅಂದ ಅಕ್ಷಯ್ ದೂರ ಸರಿಯುತ್ತ. ಆದರೆ ಅವನ ಸಾಮೀಪ್ಯಕ್ಕೆ
ಆದರೆ ಅವನ ಸಾಮೀಪ್ಯಕ್ಕೆ ಹೊಕ್ಕೊಂಡಿರುವಂತಹ ನನ್ನ ಮನಸ್ಸು ಅವನು ದೂರ ಸರಿತಿರೋದನ್ನು ಸಹಿಸೋಕ್ಕಾಗಲೇ ಇಲ್ಲ. ನಾನೇ ಮುಂದುವರೆದೆ, ಅವನ ಕೈಯನ್ನು ಹಿಡ್ಕೊಂಡೆ. ಅಕ್ಷಯ್, ಪ್ಲೀಸ್ ಹೋಗಬೇಡ, ಈ ಕತ್ತಲಲ್ಲಿ ನಾನು ಒಬ್ಬಳೇ ಇರಲಾರೆ ಎಂದೆ. ನನ್ನ ಧ್ವನಿಯಲ್ಲಿ ಅಸಹಾಯಕತೆ ಮತ್ತು ಒಂದು ರೀತಿಯ ಆಸೆ, ಹಂಬಲ ಎರಡೂ ಇತ್ತು. ಅಕ್ಷಯ್ ನನ್ನನ್ನು ನೋಡಿ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಮತ್ತೆ ನನ್ನ ಹತ್ರ ಬಂದು ನನ್ನ ಎರಡು ಹೆಗಲುಗಳ ಮೇಲೆ ಕೈ ಇಟ್ಟು ತನ್ನತ್ತ ತಿರುಗಿಸ್ಕೊಂಡ. ಮಾಧವಿ, ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೋ ಅಥವಾ ನಿನ್ನ ಮೇಲಿನ ಕನಿಕರವೋ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆದರೆ ನಿನ್ನನ್ನು ಈ ಸ್ಥಿತಿಯಲ್ಲಿ ಈ ರೀತಿಯಾಗಿ ನೋಡೋಕೆ ನನ್ನಿಂದ ಸಾಧ್ಯವಿಲ್ಲ ಎನ್ನುತ್ತಾ
ನನ್ನ ಕೆನ್ನೆಗಳ ಮೇಲೆ ಜಾರಿದ್ದ ಕಣ್ಣೀರನ್ನು ತನ್ನ ಬೆರಳುಗಳಿಂದ ಒರೆಸಿದ. ಆ ಸ್ಪರ್ಶ ಎಷ್ಟು ಮೃದುವಾಗಿತ್ತು ಅಂದರೆ ನನ್ನೆಲ್ಲ ನೋವುಗಳು ಕರಗಿ ಹೋದಂಗಾಯಿತು. ಹೊರಗೆ ಮಳೆ ಜೋರಾಗ್ತಾ ಇದೆ, ಗಾಳಿ ಕಿಟಕಿಗಳಿಗೆ ಬಡೀತಾ ಇದೆ. ಆದರೆ ಆ ರೂಮಿನ ಒಳಗೆ ಒಂದು ರೀತಿಯ ಬೆಚ್ಚಗಿನ ರೋಮಾಂಚನ ಇತ್ತು. ಅಕ್ಷಯ್ ನನ್ನನ್ನು ಎತ್ಕೊಂಡು ಮೆಲ್ಲನೆ ಅಲ್ಲೇ ಇದ್ದ ಚಿಕ್ಕ ಸೋಫಾ ಮೇಲೆ ಕೂರಿಸ್ತಾನೆ. ಅವನು ನನ್ನ ಪಾದದ ಬಳಿ ನೆಲದ ಮೇಲೆ ಕುಳಿತುಕೊಳ್ತಾನೆ. ಪ್ರತಿಯೊಂದು ಹೆಣ್ಣು ಬಯಸೋದು ಇದೆ ಅಲ್ವಾ, ನೋ ಈಗೋ, ಹೀಗೋ ಇರಬಾರ್ದು. ನನ್ನ ಕೈಗಳನ್ನು ತನ್ನ ಕೈಗಳಲ್ಲಿ ಇಟ್ಕೊಂಡು, ನಿನ್ನ ಜೀವನದ ಈ ಒಂಟಿತನವನ್ನು ನಾನು ತುಂಬಲೇನು ಅಂತ ಕಣ್ಣು ಮಿಟುಕಿಸ್ತಾ ಕೇಳ್ತಾನೆ. ನಾನು ಮೌನವಾಗಿ ಅವನ ಕಡೆಗೆ ಬಾಗಿ ಅವನ ಕೂದಲನ್ನು ಸವರುತ್ತಾ ಅವನ ಹಣೆಗೆ ನನ್ನ ಹಣೆಯನ್ನು ಅನಿಸಿದೆ. ಇಬ್ಬರ ಉಸಿರಾಟ ಒಂದಕ್ಕೊಂದು ಬೆರೆತು ಹೋಗಿತ್ತು. ಅಕ್ಷಯ್ ಮೆಲ್ಲನೆ ಎದ್ದು ನನ್ನ ಪಕ್ಕದಲ್ಲಿ ಕುಳಿತ. ನನ್ನ ಸೊಂಟದ ಮೇಲೆ ಕೈ ಇಟ್ಟು ತನ್ನ ಕಡೆಗೆ ಎಳೆದುಕೊಂಡ. ಅವನ ತೋಳುಗಳ ನಡುವೆ ನಾನು ಸಂಪೂರ್ಣವಾಗಿ ಕರಗಿ ಹೋಗಿದ್ದೆ.
ಅವನು ನನ್ನ ಕುತ್ತಿಗೆಯ ಬಳಿ ಪಿಸುಗುಟ್ಟುತ್ತಾ ನನ್ನ ಮೈಮೇಲಿನ ರೋಮಗಳು ಎದ್ದು ನಿಲ್ಲುವಂತೆ ಮಾಡ್ತಾನೆ. ಮಾಧವಿ, ನೀನು ಈ ರಾತ್ರಿ ನನ್ನವಳಾಗಿರಲೇಬೇಕು, ನನ್ನವಳಾಗಿರಬೇಕು, ಕೇವಲ ನನ್ನವಳಾಗಿ ಎಂದು ಅಕ್ಷಯ್ ಹೇಳ್ತಾನೆ. ನಾನು ಅವನ ಕಣ್ಣುಗಳಲ್ಲಿ ಕಾಣ್ತಿದ್ದಂತಹ ಆ ಆಕರ್ಷಣೆಗೆ ಶರಣಾದೆ. ಅವನ ತುಟಿಗಳು ನನ್ನ ಕೆನ್ನೆಯ ಮೇಲೆ ಮೆಲ್ಲನೆ ಜಾರ್ತಾ ಇದ್ದಾವೆ. ನಾನು ಎಂದಿಗೂ ಕೂಡ ಊಹೆಯೂ ಮಾಡಿರಲಿಲ್ಲ ಇಂತಹ ದಿನ ನನ್ನ ಜೀವನದಲ್ಲಿ ಬರಬಹುದು ಅಂತ. ನಾನು ಅವನ ಶರ್ಟ್ನ ಕಾಲರನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಇಡೀ ಜಗತ್ತು ಒಂದು ಕಡೆಯಾದರೆ ನಮ್ಮಿಬ್ಬರ ನಡುವಿನ ಆ ಮಧುರವಾದ ಕ್ಷಣಗಳು ಇನ್ನೊಂದು ಕಡೆಯಾಗಿದ್ವು. ನಾನು ನನ್ನ ನಿಲುವನ್ನೇ ಮರೆತು ಬಿಟ್ಟಿದ್ದೆ. ಆದರೆ ಅಷ್ಟರಲ್ಲಿ ಅಜಾರದಲ್ಲಿ ಯಾರೋ ನಡೆದಾಡಿದಂತಹ ಶಬ್ದ ಆಗುತ್ತೆ. ಯಾರದು? ಈ ಸಮಯದಲ್ಲಿ ಮನೆಯ ಒಳಗೆ ಯಾರು ಬಂದಿರಬಹುದು? ಆ ಹೆಜ್ಜೆಗಳ ಶಬ್ದ ಕೇಳ್ತಾ ಇದ್ದಂಗೆ ನಾವಿಬ್ಬರು ಬೆಚ್ಚಿ ಬಿದ್ವಿ. ಅಕ್ಷಯ್ ಕೂಡಲೇ ನನ್ನಿಂದ ದೂರ ಸರಿದು ಎಚ್ಚರಿಕೆಯಿಂದ ಬಾಗಿಲಿನ ಕಡೆ ನೋಡ್ದ. ನನ್ನ ಎದೆ ಬಡಿತ ಎಷ್ಟು ಜೋರಾಗಿತ್ತಂದರೆ ಹೊರಗಿನ ಮಳೆ ಶಬ್ದಕ್ಕಿಂತಲೂ ಹೆಚ್ಚಾಗಿ ಕೇಳಿಸ್ತಾ ಇತ್ತು. ಮಾಧವಿ, ಇಲ್ಲಿಯೇ ಇರು ಎಂದು ಅಕ್ಷಯ್ ಪಿಸುಗುಡ್ತಾನೆ. ಅವನು ಮೆಲ್ಲನೆ ಎದ್ದು ಬಾಗಿಲಿನ ಬಳಿ ಹೋಗಿ ಹೊರಗೆ ಇಣುಕಿ ನೋಡ್ತಾನೆ. ಅಜಾರದಲ್ಲಿ ಯಾರೋ ಟಾರ್ಚ್ ಹಿಡಿದು ಓಡಾಡ್ತಾ ಇರುವಂತಹದ್ದು ಕಂಡುಬರುತ್ತೆ. ಆ ಬೆಳಕು ಗೋಡೆಗಳ ಮೇಲೆ ಅಸ್ತವ್ಯಸ್ತವಾಗಿ ಬೀಳ್ತಾ ಇತ್ತು. ನಾನು ಭಯದಿಂದ ನಡುಗುತ್ತಾ ಒಂದು ಕ್ಷಣ ಅಕ್ಷಯ್ ಹಿಂದೆ ಹೋಗಿ ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಅಕ್ಷಯ್, ಅಕ್ಷಯ್, ಸುಮೇಶ್ ಏನಾದರೂ ಅನಿರೀಕ್ಷಿತವಾಗಿ ಬಂದಿರಬಹುದಾ ಎಂದು ಕೇಳಿದ್ದೆ. ನನ್ನ ಧ್ವನಿ ಸೀಳು ಹೋಗಿತ್ತು. ಅಕ್ಷಯ್ ಬಾಗಿಲನ್ನು ತೆರೆದು ಹೊರಬಂದ. ಯಾರದು ಅಲ್ಲಿ? ಯಾರು ಎಂದು ಅಧಿಕಾರಯುತವಾದ ಧ್ವನಿಯಲ್ಲಿ ಕೇಳಿದ್ದ. ಟಾರ್ಚ್ ಬೆಳಕು ನಮ್ಮ ಮೇಲೆ ಬಿತ್ತು. ಕಣ್ಣುಗಳನ್ನು ಕೈಯಿಂದ ಮರೆ ಮಾಡಿಕೊಂಡು ನೋಡಿದಾಗ ಅಲ್ಲಿ ನಿಂತಿರೋವಂಥದ್ದು ನಮ್ಮ ಏರಿಯಾದ ವಾಚ್ಮೆನ್ ರಾಮಣ್ಣನವರು. ಅಯ್ಯೋ ಮೇಡಮ್, ಭಯ ಮಾಡಿದ್ರಾ? ನಾನೇ ನಾನೇ ಮನೆ ಹಿಂದಿನ ಗೇಟ್ ತೆರೆದಿತ್ತು, ಗಾಳಿಗೆ ಶಬ್ದ ಮಾಡ್ತಾಯಿತ್ತು ನೋಡಿ, ಅದಕ್ಕೆ ಯಾರಾದರೂ ಕಳ್ಳರು ಗಿಳ್ಳರು ಬಂದ್ರಾ ಅಂತ ನೋಡೋಕೆ ಬಂದೆ ಅಂದ ರಾಮಣ್ಣ ದೈನ್ಯವಾಗಿ. ಅಯ್ಯೋ ಶಿವನೇ, ನಾನು ಮತ್ತೆ ಬದುಕುಳಿಯೋ ಥರ ಆಯಿತು. ನಾನು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟೆ. ಆದರೆ ಅಕ್ಷಯ್ನ ರೂಮ್ನಲ್ಲಿ ಕತ್ತಲಲ್ಲಿ ನಾನಿರುವುದನ್ನು ನೋಡಿ ಅವನಿಗೆ ಅನುಮಾನ ಬರಬಹುದು ಎಂಬ ಭಯ ಅನ್ನೋದು ನನಗೆ ಕಾಡೋಕ್ಕೆ ಶುರುವಾಯಿತು. ಸರಿ ರಾಮಣ್ಣ, ಗೇಟ್ ಲಾಕ್ ಮಾಡಿ ಹೋಗಿ. ಅಕ್ಷಯ್ ಮನೆಯಲ್ಲಿ ವೈರಿಂಗ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಲೈಟನ್ನು ಚೆಕ್ ಮಾಡೋಕ್ಕೆ ಅಂತ ಬಂದಿದ್ದೆ, ಫ್ಯಾನೇ ತಿರುಗ್ತಾ ಇಲ್ಲ ಯಾಕೋ ಎಂದು ಹೇಗೋ ಮ್ಯಾನೇಜ್ ಮಾಡಿದೆ. ಯಾಕಂದರೆ ಇಷ್ಟು ವರ್ಷಗಳಲ್ಲಿ ನಾನಿದ್ದೀನಿ, ಯಾರ ಜೊತೆಯೂ ಈ ರೀತಿಯ ಸಂಬಂಧ ಅನ್ನೋದು ನನಗಾಗಿಲ್ಲ. ಹಾಗಾಗಿ ರಾಮಣ್ಣನವರಿಗೆ ಯಾವುದೇ ರೀತಿಯ ಅನುಮಾನ ಅನ್ನೋದು ಮೂಡಿ ಬರೋಕ್ಕೆ ಸಾಧ್ಯವೇ ಇಲ್ಲ. ರಾಮಣ್ಣ ಹೋದ ನಂತರ ಹಜಾರದಲ್ಲಿ ಸಂಪೂರ್ಣ ನಿಶಬ್ದ ಅನ್ನೋದು ಆವರಿಸುತ್ತೆ. ಅಕ್ಷಯ್ ನನ್ನನ್ನು ನೋಡಿ ಮೆಲ್ಲನೆ ನಕ್ಕ. ಎಲ್ಲವೂ ಸರಿ ಇದೆ ಮಾಧವಿ, ಗಾಬರಿ ಬೇಡ ಅಂದ. ನಾನು ಅವನ ಎದೆಯ ಮೇಲೆ ಕೈ ಇಟ್ಟು, ನನಗೆ ತುಂಬ ಭಯ ಆಗ್ತಿದೆ ಅಕ್ಷಯ್, ಏನು ಮಾಡಲಿ, ನಾವು ಮಾಡ್ತಿರೋದು ಸರಿಯಾಗಿದೆಯೋ ಇಲ್ವೋ ಅಂತ ಕೇಳಿದೆ.
ಅಕ್ಷಯ್ ಎಷ್ಟು ನಾಜೂಕಾಗಿ ವರ್ತಿಸ್ತಿದ್ದ ಅಂದರೆ, ಅಕ್ಷಯ್ ನನ್ನ ಕೈಯನ್ನು ಹಿಡಿದು ತನ್ನ ತುಟಿಗಳಿಗೆ ಹೊತ್ಕೊಳ್ತಾನೆ. ಜೀವನದಲ್ಲಿ ಎಂದೂ ನೋಡದ ಪ್ರೀತಿ ಅದು. ಕೆಲವೊಮ್ಮೆ ಮನಸ್ಸಿನ ಮಾತು ಕೇಳುವುದು ತಪ್ಪಲ್ಲ ಮಾಧವಿ. ನಿನ್ನ ಕಣ್ಣಲ್ಲಿರೋ ಈ ಭಯವನ್ನು ನಾನು ಪ್ರೀತಿಯಿಂದ ಅಳಿಸೋಕೆ ಬಯಸ್ತೇನೆ ಎಂದು ಹೇಳುತ್ತಾ ನನ್ನನ್ನು ಗೋಡೆಗೆ ಒರಗಿಸಿ ನಿಲ್ಲಿಸ್ತಾನೆ. ಅವನ ಪ್ರತಿಯೊಂದು ಹೆಜ್ಜೆಯೂ ಕೂಡ ತುಂಬ ರೋಮಾಂಚನಕಾರಿಯಾಗಿತ್ತು. ಹಜಾರದ ಮಬ್ಬು ಬೆಳಕಿನಲ್ಲಿ ಅವನ ಮುಖ ತುಂಬ ಆಕರ್ಷಕವಾಗಿ ಕಾಣ್ತಾ ಇತ್ತು. ಅವನು ನನ್ನ ಮುಖದ ಹತ್ತಿರ ಬಂದು ನನ್ನ ಕಿವಿಯ ಹತ್ತಿರ ಮೆಲ್ಲನೆ ಊದ್ತಾನೆ. ಆ ಸೆಳೆತಕ್ಕೆ ನಾನು ಮತ್ತೆ ಶರಣಾದೆ. ಅವನ ಕೈಗಳು ನನ್ನ ಕೂದಲಿನ ನಡುವೆ ಆಡ್ತಾ ಇದ್ವು. ಈ ಬಾರಿ ಯಾವುದೇ ಅಡೆತಡೆ ಇರಲಿಲ್ಲ. ಅವನು ನನ್ನನ್ನು ಮೆಲ್ಲನೆ ಎತ್ಕೊಂಡು ನನ್ನ ರೂಮಿನ ಕಡೆಗೆ ನಡೆದ. ಮೆಟ್ಟಿಲುಗಳನ್ನು ಹತ್ತುವಾಗ ಅವನ ತೋಳುಗಳ ಬಲ ನನ್ನನ್ನು ಸುರಕ್ಷಿತವಾಗಿರುವಂತೆ ಮಾಡಿತ್ತು. ಪ್ರತಿ ಬಾರಿ ನನಗೆ ಅನಿಸೋದು ಇಷ್ಟೇ, ಯಾಕೆ ನನ್ನ ಗಂಡ ನನ್ನ ಜೊತೆ ಈ ರೀತಿಯಾಗಿ ಒಂದು ದಿನವೂ ಕೂಡ ನಡ್ಕೊಳ್ಳಿಲ್ಲ ಅಂತ. ರೂಮ್ನೊಳಗೆ ಹೋಗಿ ನನ್ನನ್ನು ಹಾಸಿಗೆ ಮೇಲೆ ಮಲಗಿಸ್ತಾನೆ. ಕಿಟಕಿಯಿಂದ ಬರ್ತಿದ್ದಂತಹ ಚಂದಿರನ ಮುಸುಕು ಬೆಳಕು ನಮ್ಮ ಮೇಲೆ ಬೀಳ್ತಾ ಇದೆ. ಅಕ್ಷಯ್ ನನ್ನ ಪಕ್ಕದಲ್ಲಿ ಮಲಗಿ ನನ್ನ ಮುಖದ ಮೇಲೆ ಬಿದ್ದಿದ್ದಂತಹ ಕೂದಲನ್ನು ಸರಿಸ್ತಾ ಇದ್ದಾನೆ. ಮಾಧವಿ, ಈ ಕ್ಷಣ ಕೇವಲ ನಮ್ಮಿಬ್ಬರದು ಎಂದವನೇ ನನ್ನ ಕುತ್ತಿಗೆಯ ಮೇಲೆ ಮೆಲ್ಲನೆ ಮುತ್ತುಗಳ ಸುರಿಮಳೆಯನ್ನೇ ಸುರಿಸ್ತಾನೆ. ಇಡೀ ರಾತ್ರಿ ಮಳೆ ಸುರಿಯುತ್ತಲೇ ಇತ್ತು. ಆದರೆ ರೂಮಿನ ಒಳಗೆ ಭಾವನೆಗಳ ಸುನಾಮಿಯೇ ಎದ್ದಿತ್ತು. ಆದರೆ ಬೆಳಗ್ಗೆ ಎದ್ದಾಗ ಅಕ್ಷಯ್ ಅಲ್ಲಿರಲಿಲ್ಲ. ತಲೆದಿಂಬಿನ ಪಕ್ಕದಲ್ಲಿ ಒಂದು ಚೀಟಿ ಇತ್ತು. ಅದರಲ್ಲಿ ಬರೆದಿದ್ದನ್ನು ನೋಡಿ ಬಹುಶಃ ನನಗೆ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡಿ ನನಗೆ ಬಹಳ ಆಶ್ಚರ್ಯವೇ ಆಗೋಯಿತು. ನಮ್ಮಿಬ್ಬರ ಸಂಬಂಧ ಹೇಗೆ ಮುಂದುವರಿಬೋದು, ಮುಂದೆ ಯಾವ ರೀತಿಯನ್ನು ತಿರುವು ಪಡೆಯುತ್ತೆ ನೋಡೋಣ ಮುಂದುವರೆದ ಭಾಗದಲ್ಲಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಪಾರ್ಟ್ ಆದಷ್ಟು ಬೇಗ ಸಿಗುತ್ತೆ.